ನಮಸ್ಕಾರ ವೀಕ್ಷಕರೇ, ಟಿವಿ ನೈಂಟಿ ನೈನ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸೋಮಶೇಖರ್. ಈ ದಿನ ನಗರ ಮಂಡಲದ ಅಧ್ಯಕ್ಷರಾದ ಎನ್ ಆರ್ ಶ್ರೀಧರ್ ರೆಡ್ಡಿ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ನೇರವಾಗಿ ನಮ್ಮ ಸಂಪರ್ಕದಲ್ಲಿ ಮಧುಗೌಡರವರು ಕಾಡುಗೋಡಿ ವಾರ್ಡಿನ ಅಧ್ಯಕ್ಷರಿದ್ದಾರೆ. ಅವರನ್ನು ಹುಟ್ಟುಹಬ್ಬದ ಅಂಗವಾಗಿ ಏನ್ ಹೇಳ್ತಾರೆ ಕೇಳೋಣ, ನೇರವಾಗಿ ಬನ್ನಿ.
ಏನು ಈ ದಿನ ನಮ್ಮ ಮಹದೇವಪುರ ಕ್ಷೇತ್ರ ನಗರ ಮಂಡಲದ ಅಧ್ಯಕ್ಷರಾದಂಥ ಮತ್ತು ಮಾಜಿ ಬಿ ಬಿ ಎಂ ಪಿ ಸದಸ್ಯರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಂಥ ನಮ್ಮ ಗುರುಗಳು ಆದಂಥ ಶ್ರೀಧರ್ ರೆಡ್ಡಿರವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಅವರಿಗೆ ನಾವು ಶುಭ ಕೋರಲೆಂದು ಇಲ್ಲಿ ಅವರ ಗೃಹ ಬಳಿ ಆಗಮಿಸಿದ್ವಿ. ಅವರಿಗೆ ಆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಈ ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂದ್ಬಿಟ್ಟು ಸಾವಿರಾರು ಜನಸಂಖ್ಯೆಯಲ್ಲಿ ಇಲ್ಲಿ ನಮ್ಮ ಕಾರ್ಯಕರ್ತರಿರ್ಬೋದು, ಅವ್ರ ಅಭಿಮಾನಿಗಳಿರ್ಬೋದು, ಅವ್ರ ಮನೆ ಬಳಿ ಬಂದು ಅವ್ರಿಗೆ ಆಶ ಆಶಿಸ್ತಾ ಇದ್ದಾರೆ. ದೇವರು ಅವ್ರಿಗೆ ಸದಾಕಾಲ ಇದೇ ರೀತಿ ಜನಗಳಿಗೆ ಸೇವೆ ಮಾಡುವಂಥ ಒಂದು ಇನ್ನೂ ಜ ಉತ್ತಮವಾದ ಶಕ್ತಿಯನ್ನು ಕೊಟ್ಟು ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂದ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಇದು ಆ ಅಪರ ಮುಖಂಡರು, ಕಾರ್ಯಕರ್ತರು ಅವರ ಹುಟ್ಟುಹಬ್ಬದ ವಿಶೇಷವಾಗಿ ಶುಭಾಶಯನ ಕೇಳ್ತಾ ಇರೋದು. ಈ ಒಂದು ಕಾರ್ಯಕ್ರಮದಲ್ಲಿ ವರ್ತೂರು ವಾರ್ಡಿನ ಅಧ್ಯಕ್ಷರು ಆ ಬಹಳಷ್ಟು ಪ್ರೀತಿಯನ್ನ ಹೊಂದಿರತಕ್ಕಂತ ಸತ್ಯರವರು ನಮ್ಮ ಜೊತೆ ನೇರವಾಗಿ ಇದ್ದಾರೆ. ಹುಟ್ಟುಹಬ್ಬದ ಅಂಗವಾಗಿ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಮೊದಲನೇದಾಗಿ ಮಹದೇವಪುರ ನಗರ ಮಂಡಲದ ಅಧ್ಯಕ್ಷರಾದಂಥ ಶ್ರೀ ಎನ್ ಆರ್ ಶ್ರೀಧರ್ ರೆಡ್ಡಿ ಅಣ್ಣವರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತೀವಿ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಹೆಚ್ಚಿನ ಅಧಿಕಾರ ನೀಡಲಿ ಅಂತ ದೇವರಲ್ಲಿ ಕೇಳ್ಕೊಂತೀರಿ. ಏನು ಇಂದು ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರ ನಿವಾಸದ ಬಳಿ ನಮ್ಮ ಎಲ್ಲ ಸಾವಿರಾರು ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭ ಶುಭಾಶಯಗಳನ್ನ ತಿಳಿಸ್ತಾ ಆ ದೇವರು ಅವ್ರಿಗೆ ಹೆಚ್ಚಿನ ಅಧಿಕಾರವನ್ನು ನೀಡಿ ಜನಸೇವೆ ಮಾಡಲು ಇನ್ನೂ ಅವರಿಗೆ ಪ್ರೇರಣೆ ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಈ ದಿನ ನಗರ ಮಂಡಲದ ಸ್ಲಂ ಮೋರ್ಚಾದ ಅಧ್ಯಕ್ಷರಾದಂಥ ಎನ್ ಜಿ ಬಿ ರಾಜುರವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಹುಟ್ಟುಹಬ್ಬದ ಅಂಗವಾಗಿ ಏನೆಲ್ಲ ಶುಭಾಶಯಗಳನ್ನ ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀಯುತ ಶ್ರೀಧರ್ ರೆಡ್ಡಿ, ಮಹಾದೇವಪುರ ನಗರ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಧರ್ ರೆಡ್ಡಿ ಅವರ ಹುಟ್ಟುಹಬ್ಬ. ಆ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲ ಮಹದೇವಪುರ ನಗರ ಮಂಡಲ ಮತ್ತು ಗ್ರಾಮಾಂತರ ಮಂಡಲದಿಂದ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು, ಸ್ನೇಹಿತರು ಎಲ್ಲ ಬಂದು ಶುಭ ಹಾರೈಸ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ, ಆಯುಷ್ಯ ಕೊಟ್ಟು ರಾಜಕೀಯದಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಹೋಗಲಿ ಅಂತ ನಾವೆಲ್ಲರೂ ಆಶಿಸ್ತಾ ಇದ್ದೇವೆ. ಜೈ ಶ್ರೀಧರ್ ರೆಡ್ಡಿ, ಜೈ ಶ್ರೀಧರ್ ರೆಡ್ಡಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. N R boss, happy birthday N R boss.
Mahadevapura ವಿಧಾನಸಭಾ ಕ್ಷೇತ್ರದ ನಗರ ಮಂಡಲದ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀಧರ್ ರೆಡ್ಡಿ ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ದೊಡ್ಡನೆಕುಂದಿ ವಾರ್ಡಿನಲ್ಲಿ ದೊಡ್ಡನೆಕುಂದಿಯ ವಾರ್ಡಿನ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀ ಶ್ರೀನಾಥ್ ರೆಡ್ಡಿ ಅವರ ಸಾರಥ್ಯದಲ್ಲಿ ಮತ್ತು ಯುವ ಮೋರ್ಚಾ ಅಧ್ಯಕ್ಷರಾದಂಥ ಹೇಮಂತ್ ಅವರ ಒಂದು ಸಾರಥ್ಯದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ನಡೆಸಲಾಯಿತು.
ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ ಟಿವಿ ನೈಂಟಿ ನೈನ್ ಬೆಂಗಳೂರು.
ಗೆದ್ದಂಥ ತಂಡಗಳಿಗೆ ಟ್ರೋಫಿಗಳನ್ನು ಕೊಟ್ಟು ಅವರಿಗೆ ಹರಿಸಲಾಯಿತು. ಗೆದ್ದಂಥ ತಂಡದವರೆಲ್ಲ ಬಂದು ಶ್ರೀಧರ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭ ಹಾರೈಕೆಯನ್ನು ತಿಳಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಮಹದೇವಪುರ ಕ್ಷೇತ್ರದ ನಗರ ಮಂಡಲ ಅಧ್ಯಕ್ಷರಾದ ಎನ್ ಆರ್ ಶ್ರೀಧರ್ ರೆಡ್ಡಿ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಬಹಳಷ್ಟು ಸೇವಾ ಕಾರ್ಯಗಳು, ಬಹಳ ವಿಶೇಷವಾಗಿ ಶುಭಾಶಯಗಳನ್ನು ತಿಳಿಸೋಕ್ಕೆ ಮಹಿಳಾ ಘಟಕದ ಎಲ್ಲ ಮುಖಂಡರು ಆಗಮಿಸಿದ್ದಾರೆ. ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಏನೆಲ್ಲ ಹೇಳ್ತಾರೆ ನೇರವಾಗಿ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮಹದೇವಪುರ ನಗರ ಮಂಡಲ ಅಧ್ಯಕ್ಷರಾದಂಥ ಶ್ರೀಯುತ ಎನ್ ಆರ್ ರೆಡ್ಡಿ ಸರ್ ಅಣ್ಣ ಅವರಿಗೆ ಶುಭಾಶಯಗಳು ಮಹಿಳಾ ಮೋರ್ಚಾ ವತಿಯಿಂದ ಕೋರ್ತಾ ಇದ್ದೀವಿ. ಹಾಗೆಯೇ ಇವರು ಮಹಾನಗರ ಪಾಲಿಕೆ ಸದಸ್ಯರಾಗಿ ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆ ಎಲ್ಲರೂ ಹೆಣ್ಮಕ್ಳು ಶ್ರೀಶಕ್ತಿ ಸಂಘ ಆಗಲಿ, ಲೋನುಗಳಾಗಲಿ ಎಲ್ಲ ಕೊಡಿಸಿದ್ದಾರೆ. ಆದ್ದರಿಂದ ಎಲ್ಲ ತಾಯಂದಿರ ಅಕ್ಕಂತಂದಿರ ಆಶೀರ್ವಾದ ಅಣ್ಣ ಮೇಲೆ ಅವರ ಕುಟುಂಬದ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತ ಈ ನಮ್ಮ ಮಹಿಳಾ ಮೋರ್ಚಾ ವತಿಯಿಂದನೂ ಶುಭಾಶಯಗಳನ್ನ ಹೇಳ್ತಾ ಅಣ್ಣ ನೂ ನೂರು ಕಾಲ ಆರೋಗ್ಯ ಐಶ್ವರ್ಯ ಅವ್ರಿಗೆ ಭಾಗ್ಯ ಕೊಟ್ಟು ಸುಖವಾಗಿರಲಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಅದೇ ರೀತಿಯಾಗಿ ಮತ್ತೊಬ್ಬ ರೇಖಾ ರೇಖಾ ಮೇಡಮ್ ಅಂತ ಮುಖಂಡರಿದ್ದಾರೆ, ಅವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀಧರ್ ರೆಡ್ಡಿಯವರು ರೆಡ್ಡಿ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅವರಿಗೆ ದೇವರು ಅವರು ಹೇಳ್ ಕೇಳ್ಕೊಂಡಂಗೆ ಆಸೆ ಆಕಾಂಕ್ಷೆಗಳೆಲ್ಲ ಆರೋಗ್ಯ ಎಲ್ಲ ಕೊಟ್ಟು ಜನಸೇವೆಯಲ್ಲಿ ಮತ್ತಷ್ಟು ಇನ್ನೂ ತೊಡಗಿಸ್ಲಿ ಅಂತ ಹಾರೈಸ್ಕೊಳ್ತೀನಿ. ಮಹಿಳಾ ಮೋರ್ಚಾ ಕಡೆಯಿಂದ ಶುಭಾಶಯ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಈ ದಿನ ಮಾಜಿ ಬಿಬಿಎಂಪಿ ಸದಸ್ಯರು, ನಗರ ಮಂಡಲದ ಅಧ್ಯಕ್ಷರಾದ ಎನ್ ಆರ್ ಶ್ರೀಧರ್ ರೆಡ್ಡಿ ಅವರ ಹುಟ್ಟುಹಬ್ಬ ಅಂಗವಾಗಿ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಒಂದು ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಮಹಿಳಾ ಕಾರ್ಯಕರ್ತರು, ಅಭಿಮಾನಿಗಳು, ಮುಖಂಡರು ಸಹ ಈ ಒಂದು ಹುಟ್ಟಿದಬ್ಬಕ್ಕೆ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನೇರವಾಗಿ ನಮ್ಮ ಸಂಪರ್ಕದಲ್ಲಿದ್ದಾರೆ ಅವರ ಅಭಿಮಾನಿಗಳು, ಮುಖಂಡರು. ಏನ್ ಹೇಳ್ತಾರೆ ನೇರವಾಗಿ ಕೇಳೋಣ ಬನ್ನಿ.
ಮಹದೇವಪುರ ವಿಧಾನಸಭಾ ಕ್ಷೇತ್ರ ನಗರ ಮಂಡಲ ಅಧ್ಯಕ್ಷರಾದ ಶ್ರೀ ಶ್ರೀಧರ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ, ಐಶ್ವರ್ಯ, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ನಮ್ಮೆಲ್ಲರ ಮಹಿಳೆಯರ ವತಿಯಿಂದ ಪ್ರಾರ್ಥಿಸುತ್ತೇವೆ.
ಇದು ಅವರ ಹುಟ್ಟಿದಬ್ಬದ ಅಂಗವಾಗಿ ಮನದಾಳದ ಮಾತು.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷ.
ಮಹದೇವಪುರ ನಗರ ಮಂಡಲ ಅಧ್ಯಕ್ಷರಾದ ಶ್ರೀ ಎನ್ ಆರ್ ಶ್ರೀಧರ್ ರೆಡ್ಡಿ ಸರ್ ಅವರಿಗೆ ನಲವತ್ತೆಂಟನೇ ಹುಟ್ಟದ ಹಬ್ಬದ ಶುಭಾಶಯಗಳು. ಅವ್ರಿಗಿನ್ನ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಮೇಲೆ ರಾಜಕೀಯದಲ್ಲಿ ಮೇಲ್ಮಟ್ಟಕ್ಕೆ ದೇವರ ಆಶೀರ್ವಾದ ಮಾಡಲಿ ಅಂತ ಒಂದು ಮನವಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು N R boss. Happy birthday N R boss.
ಉಡುಗೊರೆಯೋ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ. ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ ನಂದಿ. ನಡೆದಾರೆ ತೇರು ವೈಭವ ಜೋರು, ತಡೆಯೋರು ಯಾರು ಆರ್ಭಟ ನೋಡು.
ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ, ಸೇನೆಯ ನಿಲ್ಲಿಸೋ ಧೈರ್ಯದ ರಭಸ, ಲಾಲಿಗೆ ಸೋಲುವ ಮಗುವ ಮನಸ.
ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ ನಂದಿ.
ಎಂಟೆರೆ ಬಂಟ ಇವನೇನೆ, ತೋಳಿಗೆ ತೋಳು ಕೊಡುತ್ತಾನೆ, ಇವನೆಂದರೆ ಶಿವನಿಗೂ ಇಷ್ಟಾನೆ. ಕಲ್ಲನು ಕರಗಿಸೋ ಭೂಪಾನೆ, ಶಾಂತಿಯ ಮಂತ್ರವ ಹೇಳ್ತಾನೆ, ಊರಿಗೆ ನೆರಳಾಗಿ ಇರುತ್ತಾನೆ.
ತೊಡೆ ತಟ್ಟೋಗೆಲ್ಲ ಜಗಜಟ್ಟಿ ಮಲ್ಲ, ಸಾಮ್ರಾಟ ಇವನು ಸಾಟಿ ಯಾರಿಲ್ಲ.
ಶತಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ.
ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ.
ಚಿನ್ನಕ್ಕೂ ನಾಚಿಕೆ ತರುತ್ತಾನೆ, ವಜ್ರದ ವರ್ಚಸ್ಸಿವನೇನೆ, ನಂಬಿಕೆಗಿನ್ನೊಂದು ಹೆಸರೇನೆ. ಬೆವರಲೆ ಬದುಕನು ಕಟ್ತಾನೆ, ಹಸಿವಿಗೆ ತುತ್ತನು ಕೊಡುತ್ತಾನೆ, ಪ್ರೀತಿಯ ಪರ್ವತ ಇವನೇನೆ. ಚಾಲುಕ್ಯರ ಛಲವು, ಹೊಯ್ಸಳರ ಬಲವು, ಕದಂಬರ ಬಲವು, ಆ ಗಂಗರ ಗುಣವು. ಭೂಮಿಗೆ ಇವನು ಮುತ್ತಿನ ಕಣಜ, ದೇವರು ಕೂಡ ಮೆಚ್ಚುವ ಸಹಜ. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ. ಹರಿ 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 ಮುಗಿಲೆತ್ತರ ಹರಿ ಶಿವನತ್ತಿರ ಮೆರೆಯುವ ನಂದಿ ನಂದಿ. ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು.
ಇವ್ರ ಬಗ್ಗೆ ಕೇಳೋದಕ್ಕೂ ಒಂದು ಯೋಗ್ಯತೆ ಇರಬೇಕು.
ಸಂಬಂಧಗಳು my foot.
ಓ, ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿದ ಕಥೆ, ನೀ ನಾಳೆ ನಂಬಿ ಬದುಕೋ ಕಂದ. ಯುವರಾಜ ನೀನು, ರಾಜವಂಶದವನು, ಒಳ್ಳೆತನ ಇರುವ ಒಳ್ಳೆ ಮನೆಯವನು. ಕಾದರು ನೋಡಲು ನಿನ್ನ ಮುಖ, ತಿಳಿಯೋ ಅವರ ಕಷ್ಟ ಸುಖ, ಭೋಗವ ಬಿಟ್ಟವ ಬಂಗಾರದ ಮನುಷ್ಯ. ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿ ಇದ್ದನು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ ನಂದಿ ನಡೆದಾರೆ ತೇರು ವೈ
ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀಯುತ ಶ್ರೀಧರ್ ರೆಡ್ಡಿ ಅವರ ಹುಟ್ಟುಹಬ್ಬ ಅದ ಅಂಗವಾಗಿ ಇವತ್ತು ಅವರ ಮ ಸ್ವಗೃಹದಲ್ಲಿ ಒಂದು ಕೇಕ್ ಕಟ್ ಮಾಡುವುದು ಮತ್ತು ದೊಡ್ಡನಕುಂದಿ ವಾರ್ಡ್ನಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಡಿಸಿ ಟ್ರೋಫಿ ಕೊಡುವಂಥ ಕಾರ್ಯಗಳನ್ನು ಮಾಡಲಾಯಿತು. ಹಾಗೂ ಸಮಸ್ತ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ನಗರ ಮಂಡಲ ಮತ್ತು ಗ್ರಾಮಾಂತರ ಮಂಡಲದಿಂದ ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ಹಿತೈಷಿಗಳು, ಸ್ನೇಹಿತರು ಎಲ್ಲರೂ ಬಂದು ಅವರನ್ನು ಶುಭ ಹಾರೈಸಿದರು. ನಮ್ಮ ನಮ್ಮ ವತಿಯಿಂದಲೂ ಸಹ ನಾನು ಒಬ್ಬ ಭಾ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಲಮ್ ಮೋರ್ಚಾದ ಅಧ್ಯಕ್ಷನಾಗಿರ್ತೇನೆ ಮಹದೇವಪುರ ಕ್ಷೇತ್ರಕ್ಕೆ, ನಗರ ಮಂಡಲಕ್ಕೆ. ಸೊ ನಮ್ಮೆಲ್ಲ ತಂಡದಿಂದ ಬಂದು, ನಮ್ಮೆಲ್ಲ ಕ ಮೋರ್ಚಾದ ತಂಡದವರೆಲ್ಲ ಬಂದು ಅವರನ್ನು ನಾವು ಶುಭ ಹಾರೈಸಿದ್ದೇವೆ. ನನ್ನ ವತಿಯಿಂದಲೂ ಸಹ ಶ್ರೀಧರ್ ರೆಡ್ಡಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಇವನೇನೆ ತೋಳಿಗೆ ತೋಳು ಕೊಡುತ್ತಾನೆ, ಇವನೆಂದರೆ ಶಿವನಿಗೂ ಇಷ್ಟಾನೆ. ಕಲ್ಲನು ಕರಗಿಸೋ ಭೂಪಾನೆ, ಶಾಂತಿಯ ಮಂತ್ರವ ಹೇಳ್ತಾನೆ, ಊರಿಗೆ ನೆರಳಾಗಿ ಇರುತ್ತಾನೆ. ತೊಡೆ ತಟ್ಟೋಗೆಲ್ಲ ಜಗಜಟ್ಟಿ ಮಲ್ಲ, ಸಾಮ್ರಾಟ ಇವನು ಸಾಟಿ ಯಾರಿಲ್ಲ. ಶತಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ. ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ.
ಚಿನ್ನಕ್ಕೂ ನಾಚಿಕೆ ತರುತ್ತಾನೆ, ವಜ್ರದ ವರ್ಚಸ್ಸಿವನೇನೆ, ನಂಬಿಕೆಗಿನ್ನೊಂದು ಹೆಸರೇನೆ. ಬೆವರಲೆ ಬದುಕನು ಕಟ್ಟಾನೆ, ಹಸಿವಿಗೆ ತುತ್ತನು ಕೊಡುತ್ತಾನೆ, ಪ್ರೀತಿಯ ಪರ್ವತ ಇವನೇನೆ. ಚಾಲುಕ್ಯರ ಛಲವು, ಹೊಯ್ಸಳರ ಬಲವು, ಕದಂಬರ ಬಲವು, ಆ ಗಂಗರ ಗುಣವು. ಭೂಮಿಗೆ ಇವನು ಮುತ್ತಿನ ಕಣಜ, ದೇವರು ಕೂಡ ಮೆಚ್ಚುವ ಸಹಜ. ಊರಿಗೆ ಇವನು ಚಿನ್ನದ ಕಳಶ, ಕೃಷ್ಣನ ಕರ್ಣನ ಹೋಲುವ ಮನುಷ್ಯ. ಹರಿ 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 ಮುಗಿಲೆತ್ತರ ಹರಿ ಶಿವನತ್ತಿರ ಮೆರೆಯುವ ನಂದಿ ನಂದಿ. ಢಮ ಢಮರುಗ ಬೆಚ್ಚಿಸುವ ಜಗ ಮೆಚ್ಚಿಸುವ ಪರಶಿವ ನಂದಿ.
ಹೇ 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 ಹ್ಮ್. ಆಹಾ ಲಾ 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 ಲಾ. ಈ ಪ್ರೀತಿಗಾಗಿ ಚಪ್ಪಾಳೆಗಾಗಿ ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ ಚಪ್ಪಾಳೆಗಾಗಿ ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.
ನಾಳೆ ಅನ್ನು ಮಾಯೆ ಇಂದು ತಿಳಿದರೇಗೆ, ತಿಳಿದ ಮೇಲೂ ನಾ ಉಸಿರಾಡೋ ಹೇಗೆ?
ಈ ದಿನ ಮಹದೇವಪುರ ಕ್ಷೇತ್ರದಲ್ಲಿ ನಗರ ಮಂಡಲದ ಅಧ್ಯಕ್ಷರಾದ ಎನ್ ಆರ್ ಶ್ರೀಧರ್ ರೆಡ್ಡಿ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಬಹಳ ವಿಶೇಷವಾಗಿ ಸಮಾಜಮುಖಿ ಕಾರ್ಯಗಳು ಬಹಳಷ್ಟು ನಡೆದಿವೆ.
ಗೆಲುವು ಅನ್ನು ಮಾಯೆ ಸೋಲದು ನಾಳೆಗೆ, ಈ ಶುಭ ವೇಳೆ ನನಗೆ ಹೂಮಾಲೆ.
ಅದೇ ರೀತಿಯಲ್ಲಿ ಜನಸಾಗರದಂತೆ ಅಭಿಮಾನಿಗಳು, ಮುಖಂಡರು, ಬಹಳಷ್ಟು ಬಿಜೆಪಿಯ ಕಾರ್ಯಕರ್ತರು ಬಂದು ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ವಿಶೇಷವಾಗಿ ಅವರಿಗೆ ಶುಭಾಶಯಗಳನ್ನು ಕೋರಿ, ಇನ್ನೂ ಸಮಾಜಮುಖಿ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಅವರು ಮತ್ತಷ್ಟು ಮಗದಷ್ಟು ಕೆಲಸ ನಿರ್ವಹಿಸಲಿ ಅಂತ ಅವರು ಹಾರೈಸ್ತಾ ಇದ್ದಾರೆ.
ಗುರು.
ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ಬಹಳ ಅದ್ಭುತವಾಗಿ ಒಂದು ಹುಟ್ಟಿದಬ್ಬವನ್ನು ಆಚರಣೆ ಮಾಡಿದ ಮಾಡಿದ್ದಾರೆ. ಸೋಮಶೇಖರ್ ಜೊತೆ Syed, T V ninety nine Bengaluru. ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ ಟಿವಿ ನೈಂಟಿ ನೈನ್ ಬೆಂಗಳೂರು.